ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಅಲ್ಲಮಪ್ರಭುವಿನ ಅರಿವಿನೆತ್ತರ ಸಾಮಾನ್ಯರಿಗೆ ಎಟುಕದ್ದು ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ ಅವರಿಂದ ಹೇಳಿಕೆ. ಗಟ್ಟಿವಾಳಯ್ಯನ ಮುಗ್ಧತೆ ಉಪಮಾತೀತವಾದದ್ದು, ಅಕ್ಕಮಹಾದೇವಿಯ ಅನುಭಾವದೆತ್ತರ ಅನುಭಾವಿಗಳಲ್ಲದವರಿಗೆ ನಿಲುಕದ್ದು, ಅಲ್ಲಮಪ್ರಭುವಿನ ಅರಿವಿನ ಎತ್ತರ ಸಾಮಾನ್ಯರಿಗೆ ಎಟಕದ್ದು. ಒಟ್ಟಾರೆಯಾಗಿ ಬಸವಾದಿ ಪ್ರಥಮರು ಕಟ್ಟಬಯಸಿದ್ದು ಸರ್ವರಿಗೂ ಒಳಿತುಂಟು ಮಾಡಬಹುದಾದ ಕಲ್ಯಾಣ ನಾಡನ್ನು. ಅವರ ವಚನಗಳು ಬರೀ ಮಾತಲ್ಲ, ದೇವರ ಸಾಕ್ಷಿಯಾಗಿ ದೇವರನ್ನೇ ಅಂಕಿತವಾಗಿಟ್ಟುಕೊಂಡ, ಲಿಂಗವೇ ಮೆಚ್ಚಿ ಅಹುದೆನ್ನಬಹುದಾದಂತಹ ಆತ್ಮಸಾಕ್ಷಿಯೊಪ್ಪಿತ ಮಾತುಗಳು ಎಂದು ಸಾಹಿತಿ ಪ್ರೊಫೆಸರ್ ಮೊರಬದ ಮಲ್ಲಿಕಾರ್ಜುನ ಅವರು ಹೇಳಿದರು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ನಗರ ಘಟಕ ಮರಿಮಲ್ಲಪ್ಪ ಕಾಲೇಜಿನಲ್ಲಿ ಏರ್ಪಡಿಸಿದ್ದ ದತ್ತಿ ಕಾರ್ಯಕ್ರಮದಲ್ಲಿ ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡಣ ವಿಷಯ ಕುರಿತು ಮಾತನಾಡುತ್ತಿದ್ದ ಅವರು, ನಡೆದಂತೆ ನುಡಿದ ಬಸವಾದಿ ಶರಣರ ಮೌಲಿಕ ಮಾತುಗಳೇ ವಚನಗಳಾದವು ಎಂದರು. ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರು ನಗರ ಘಟಕದ ಅಧ್ಯಕ್ಷ ಕವಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ಮಾತನಾಡಿ, ಶರಣರ ವಚನಸಾರವೇ ನುಡಿಗಡಣ, ಅದು ದಯೆ, ಕಾಯಕ, ಸಮಾನತೆ, ಅರಿವು, ಆಚಾರ, ಅನುಭಾವ ಹಾಗೂ ಸಕಲ ಜೀವಿಗಳಿಗೆ ಲೇಸು ಬಯಸುವ ತತ್ವವನ್ನು ಒಳಗೊಂಡಿದೆ. ಈ ಶರಣರ ನುಡಿಗಡಣದಲ್ಲಿ ಕಾಯಕವೇ ಕೈಲಾಸ, ದಾಸೋಹವೇ ಸಾಮರಸ್ಯ, ಸಾಮಾಜಿಕ ನ್ಯಾಯವೇ ಸಮಾನತೆ, ದಯೆಯೇ ಧರ್ಮ, ಕ್ರಿಯೆಯೇ ಕರ್ಮ, ಅಸಹಾಯಕರಲ್ಲಿ ಅನುಕಂಪೆ, ಕಷ್ಟದಲ್ಲಿ ಇರುವವರಿಗೆ ಕಾರುಣ್ಯ ಮುಂತಾದ ಮಾನವೀಯ ತತ್ವಗಳೇ ತುಂಬಿಕೊಂಡಿವೆ ಎಂದರು. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ತಲಾ ಒಂದು ಸಾವಿರ ರೂಪಾಯಿ ನೀಡಿ ಗೌರವಿಸಲಾಯಿತು. ಪ್ರಾಂಶುಪಾಲರಾದ doctor Anil S K, college ಶೈಕ್ಷಣಿಕ ಅಧಿಕಾರಿ ಮಂಗಳ ಮುದ್ದುಮಾದಪ್ಪ, ಕನ್ನಡ ಉಪನ್ಯಾಸಕ ಕಿರಣ್ ಕುಮಾರ್ ಬಿಪಿ, ದತ್ತಿದಾನಿಗಳಾದ R S Purnananda, Sumana S S, Kadali ಮಹಿಳಾ ವೇದಿಕೆಯ ಅಧ್ಯಕ್ಷೆ ಶೋಭಾರಾಣಿ ಜಯಪ್ರಕಾಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎಲ್ಲರೂ ಹೆಚ್ಚಿನ ಸಹಕಾರ ಮಾಡಬೇಕು ಅಂತ ಪ್ರಾರ್ಥನೆ.
ಬಗ್ಗೆ ಅವ್ರಿಗೆ ಎಷ್ಟು ಗೌರವ ಇತ್ತು ಅಂತಂದ್ರೆ, ಅವರು ಈ ಸಂಸ್ಥೆ ಚೆನ್ನಾಗಾಗ್ಲಿ ಅಂತ ಒಂದು ದೀಪ ಹಚ್ಚುತ್ತಾ ಇದ್ರು. ಈ ಸಂಸ್ಥೆ ಚೆನ್ನಾಗಿ ಬೆಳಿಬೇಕು ಅಂತ ಬಯಸ್ತಾ ಇದ್ರು. ಅವರು ಕೊನೆ ಉಸಿರಿರೋವರೆಗೂ ಈ ಸಂಸ್ಥೆ ಬಗ್ಗೆನೇ ಹೇಳ್ತಾ ಇದ್ರು. ಅವ್ರ ಶಿಷ್ಯರನ್ನೇ ಅವ್ರ ಗುರುಗಳು ಅಂತ ಅನ್ಕೊಂತ ಇದ್ರು. ಯಾಕೆಂದ್ರೆ ಒಬ್ಬ ಡಾಕ್ಟ್ರಿಗೆ ಯಾರು ಗುರು ಅಂದ್ರೆ ಅವ್ನ ಪೇಷಂಟ್ ಅಂತೆ. ಅದೇ ಥರ ಅವ್ರು ಏನು ಹೇಳ್ತಾ ಇದ್ರು ಅಂದ್ರೆ, ಒಬ್ಬ ಗುರುವಿಗೆ ನಿಜವಾಗ್ಲೂ ಆ ಗುರುವಿನ ಸಾಮರ್ಥ್ಯವನ್ನು ಅರ್ಥ ಮಾಡ್ಕೊಳ್ತಕ್ಕಂಥವನು, ಅದ್ರ ಬಗ್ಗೆ ಹೇಳ್ತಕ್ಕಂಥವನು ಅಂದ್ರೆ ಶಿಷ್ಯ ಮಾತ್ರ. ಯಾವುದೇ ಒಬ್ಬ ಗುರು ಏನು ಆಸೆ ಪಡ್ತಾನೆ ಅವ್ನ ಬದುಕಲ್ಲಿ ಅಂದ್ರೆ, ತಾನು ಮೇಲಕ್ಕೆ ಬರಬೇಕು, ತನ್ನ ಹೆಸರು ಬರಬೇಕು ಅನ್ನೋಕ್ಕಿಂತ ಶಿಷ್ಯ ಮುಂದಕ್ಕೆ ಬರಬೇಕು, ಅಂಥವನು ಮಾತ್ರ ಒಳ್ಳೆ ಗುರು, ಶಿಷ್ಯನ ಅಭಿವೃದ್ಧಿಯನ್ನು ಸಾಧಿಸೋನು ಅಂತ.
ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರು ನಗರ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಜಯಪ್ಪ ಹೊನ್ನಾಳಿಯವರೇ, ಎರಡು ವಿಶೇಷ ದತ್ತಿಗಳ ಕಾರಣಕ್ಕಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಒಂದು, ನಮಗೆಲ್ಲರಿಗೂ ತುಂಬ ಆತ್ಮೀಯರಾಗಿದ್ದಂಥ, ಬದುಕಿನ ಚೈತನ್ಯವೆಲ್ಲವನ್ನ ಒಗ್ಗೂಡಿಸಿಕೊಂಡು ಉಳಿದವರನ್ನು ಕ್ರಿಯಾಶೀಲರಾಗಿ ಮುನ್ನಡೆಸ್ತಾ ಇದ್ದ ಡಾಕ್ಟರ್ ಬಿ ಎಸ್ ಪರ್ವತರಾಜು ಅವರ ನೆನಪಿಗಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಚ್ಚರಿಕೆಯಿಂದ ಮಾತನಾಡಬೇಕಾಗಿದೆ. ಇವತ್ತು ಬಹಳಷ್ಟು ಜನ ಮಾತನಾಡುವಂಥ ಸಂದರ್ಭದಲ್ಲಿ ಆ ಎಚ್ಚರ ಅನ್ನೋದಿದೆಯಲ್ಲ, ವಿವೇಕ ಅನ್ನೋದಿದೆಯಲ್ಲ, ಔಚಿತ್ಯ ಅನ್ನೋದಿದೆಯಲ್ಲ, ಅದನ್ನು ಕಳೆದುಕೊಂಡು ಮಾತನಾಡುವಂಥ ಸಂದರ್ಭಗಳೇ ಹೆಚ್ಚು. ಆದರೆ ದೇವರು ಬೇರೆ ಯಾವುದೇ ಜೀವ ಜಗತ್ತಿಗೆ ಕೊಡದೇ ಇರುವಂಥ ಒಂದು ಅದ್ಭುತ ಶಕ್ತಿಯನ್ನ ಮನುಷ್ಯರಾದ ನಮಗೆ ಕೊಟ್ಟಿದ್ದಾನೆ. ಯಾಕೆ ಕೊಟ್ಟಿದ್ದಾನೆ ಅಂದ್ರೆ, ಮನುಷ್ಯರಾದ ನಾವು ಅದನ್ನು ವಿವೇಕದಿಂದ ಬಳಸಬಹುದು ಅನ್ನುವ ಒಂದು ಆಶಯದಿಂದ. ಹನ್ನೆರಡನೇ ಶತಮಾನದ ಶರಣರು ಯಾವ ಕೃತಿಗಳನ್ನು ರಚಿಸಿದರೋ ಆ ಕೃತಿಗಳ ಸ್ವರೂಪವನ್ನ ಅವರು ಈ ವಚನದ ಮೂಲಕ ನಮ್ಮ ಗಮನಕ್ಕೆ ತರ್ತಾ ಇದ್ದಾರೆ ಏನೋ ಅಂತ ಅನಿಸ್ತು. ಮಕ್ಕಳೇ, ವಚನ ಅಂದ್ರೆ ಇನ್ನೇನಲ್ಲ, ವಚನ ಅಂದ್ರೆ ನೇರವಾಗಿ ಹೇಳೋದಾದ್ರೆ ಮಾತು.